ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಅಂಗದನೇ ಮೊದಲಾದ ವೀರರು ಮಹಾಕಪಿಯಾದ ಹನುಮಂತನು ಜಾಂಬುವಂತ ಹೇಳಿದ ಮಾತನ್ನ ಅಂಗೀಕರಿಸಿದರು. ಕಪಿಶ್ರೇಷ್ಠರೆಲ್ಲರೂ ಅತ್ಯಂತ ಸಂತೋಷದಿಂದ ವಾಯುಪುತ್ರನಾದ ಹನುಮಂತನನ್ನ ಮುಂದೆ ಮಾಡಿಕೊಂಡು ಮಹೇಂದ್ರ ಪರ್ವತವನ್ನ ಬಿಟ್ಟು ಮೇಲಕ್ಕೆ ಹಾರಿದರು. ಮಹಾವೇಗವಂತನಾದ ಹನುಮಂತನನ್ನೇ ದಿಟ್ಟಿಸಿ ನೋಡ್ತಾ ಮಾರುತಿಯೊಂದಿಗೆ ಆಕಾಶದಲ್ಲಿ ಹಾರಿ ಹೋಗ್ತಿದ್ರು. ಸೀತಾದರ್ಶನ ಅನ್ನೋ ಸಮೃದ್ಧವಾದ ಪ್ರಯೋಜನವನ್ನ ಪಡೆದಿದ್ದ, ಸೀತಾದರ್ಶನ ಅನ್ನೋ ಕರ್ಮಸಿದ್ಧಿಯಿಂದಲೇ ಇತರ ವಾನರರಿಗಿಂತಲೂ ವಿಶಿಷ್ಟರಾಗಿದ್ದ ಹನುಮಂತನ ಜೊತೆಯಲ್ಲಿದ್ದ ಕಪಿಶ್ರೇಷ್ಠರು ಶ್ರೀರಾಮನ ಕಾರ್ಯ ಸಿದ್ಧಿಸೋ ಹಾಗೆ ಮತ್ತೆ ಅವನಿಗೆ ಶ್ರೇಷ್ಠವಾದ ಯಶಸ್ಸು ಲಭಿಸೋ ಹಾಗೆ ಮಾಡೋಕೆ ನಿಶ್ಚಯಿಸಿ ಈ ಪ್ರಿಯ ವಾರ್ತೆಯನ್ನ ಹೇಳೋಕೆ ನಾ ಮುಂದು ತಾ ಮುಂದು ಅಂತ ಆಕಾಶದಲ್ಲಿ ಹಾರಿ ಹೋಗ್ತಿದ್ರು. ಎಲ್ಲರೂ ಮಧುವನ ಅನ್ನೋ ಉದ್ಯಾನವನಕ್ಕೆ ಹೋಗ್ತಾರೆ. ಅದು ಸುಗ್ರೀವನ ಸೋದರ ಮಾವನಾದ ದಧಿಮುಖನಿಂದ ರಕ್ಷಿಸಲ್ಪಟ್ಟಿತ್ತು. ಮನಸ್ಸನ್ನ ಆಕರ್ಷಿಸುತ್ತಿದ್ದ ಆ ಸುಂದರವಾದ ವನದ ಬಳಿಗೆ ಬಂದು ವಾನರರೆಲ್ಲರೂ ಮಧುವನ್ನ ಪಾನ ಮಾಡೋಕೆ ಉತ್ಸುಕರಾದರು. ಅಂಗದ ಜಾಂಬವಂತನ ಅನುಮತಿಯೊಂದಿಗೆ ಆ ವಾನರರೆಲ್ಲರೂ ಮಧುಪಾನ ಮಾಡಿದ್ರು. ಎಷ್ಟೊಂದು ಜೇನುಗೂಡಿನಿಂದ ತುಂಬಿದ್ದ ಆ ಮಧುವನದಲ್ಲಿ ಸುಗಂಧಯುಕ್ತವಾದ ಗೆಡ್ಡೆ ಗೆಣಸುಗಳನ್ನ ಹಣ್ಣುಗಳನ್ನು ತಿಂದ್ರು. ಅವರುಗಳ ಸಂತೋಷಕ್ಕೆ ಪಾರವೇ ಇಲ್ಲ. ಹಾಡ್ತಿದ್ರು, ಕುಣಿತಿದ್ರು, ಕೇಕೆ ಹಾಕೊಂಡು ನಗ್ತಿದ್ರು, ಒಂದು ಮರದಿಂದ ಮತ್ತೊಂದು ಮರಕ್ಕೆ ಜಿಗಿತಿದ್ರು. ದಧಿಮುಖ ಎಷ್ಟು ತಡೆಯನ್ನ ಒಡ್ಡುತ್ತಿದ್ರು ಅವರು ಯಾರು ತಮ್ಮ ಚೇಷ್ಟೆಗಳನ್ನ ನಿಲ್ಲಿಸಲಿಲ್ಲ. ಹನುಮಂತ ಆ ವಾನರರಿಗೆ ಹೇಳ್ತಾನೆ, ನೀವು ಏಕಾಗ್ರ ಮನಸ್ಸಿನಿಂದ ಮಧುಪಾನ ಮಾಡಿ, ನಿಮ್ಮನ್ನ ತಡೆಯೋಕೆ ಬರೋರನ್ನ ನಾನು ನಿವಾರಿಸ್ತೀನಿ ಅಂದ. ಹನುಮಂತ ಹೇಳಿದ ಹಾಗೆ ಅವರೆಲ್ಲರೂ ತೃಪ್ತಿಯಾಗುವಷ್ಟು ಮಧುವನ್ನ ಪಾನ ಮಾಡ್ತಾರೆ. ಇದನ್ನ ನೋಡಿ ದಧಿಮುಖನ ಸೇವಕರು ದಧಿಮುಖನಿಗೆ ದೂರು ನೀಡ್ತಾರೆ. ದಧಿಮುಖ ತನ್ನ ಸೇವಕರೊಂದಿಗೆ ವಾನರನ್ನ ಹಿಮ್ಮೆಟ್ಟಿಸೋಕೆ ಬರ್ತಾನೆ. ಅವರ ನಡುವೆ ಕದನವಾಗುತ್ತೆ. ಮಧುಪಾನ ಮತ್ತನಾದ ಅಂಗದ ದಧಿಮುಖನನ್ನ ನೆಲದ ಮೇಲೆ ಹಾಕಿ ಅರೆದು ಬಿಡ್ತಾನೆ. ದಧಿಮುಖ ಬಹಳ ಹೊತ್ತಿನವರೆಗೂ ಮೂರ್ಛಿತನಾಗೇ ಇದ್ದ. ಸ್ವಲ್ಪ ಹೊತ್ತಿನ ನಂತರ ಎಚ್ಚೆತ್ತು ಸುಗ್ರೀವನಿಗೆ ದೂರು ನೀಡೋಕೆ ಬರ್ತಾನೆ. ದಧಿಮುಖನಿಂದ ಎಲ್ಲ ವಿಷಯಗಳನ್ನೂ ಕೇಳಿ ತಿಳಿದ ಸುಗ್ರೀವ, ಅಂಗದ ಮುಂತಾದವರು ಮಧುಪಾನವನ್ನು ಮಾಡಿದರೆ ಅಂದ್ರೆ ಹನುಮಂತನಿಂದ ಸಿದ್ಧಿಯಾಗಿದೆ. ಇಲ್ಲದಿದ್ರೆ ಹೀಗೆ ಅತಿಕ್ರಮಣವನ್ನ ಎಂದಿಗೂ ಅವರು ಮಾಡ್ತಿರ್ಲಿಲ್ಲ. ನನಗೆ ಪ್ರಿಯವಾದ ಮಧುವನವನ್ನೇ ಅವರು ಹಾಳು ಮಾಡಿದರೆ ಅಂತ ಅಂದ್ರೆ ಅವರು ಕಾರ್ಯವನ್ನ ಸಾಧಿಸಿರೋದು ನಿಜ. ಸೀತಾದೇವಿಯನ್ನ ಹನುಮಂತ ನೋಡಿರೋದು ಸತ್ಯ, ಇದರಲ್ಲಿ ಸಂದೇಹವೇ ಇಲ್ಲ. ಹನುಮಂತನಲ್ಲಿ ವಿಜಯವನ್ನ ಸಾಧಿಸೋ ಛಲ ಇದೆ, ಅದಕ್ಕೆ ತಕ್ಕುದಾದ ಬುದ್ಧಿಯೂ ಅವನಲ್ಲಿ ಇದೆ. ಪ್ರಯತ್ನ, ಪರಾಕ್ರಮ, ವಿದ್ಯೆ ಅವನೊಬ್ಬರಲ್ಲೇ ಪ್ರತಿಷ್ಠಿತವಾಗಿದೆ. ಹನುಮಂತ ಕಾರ್ಯನಿರ್ವಾಹಕನಾಗಿರೋ ಈ ಸೈನ್ಯಕ್ಕೆ ವಿಜಯ ಅನ್ನೋದು ಶತಸಿದ್ಧ ಅಂತ ಲಕ್ಷ್ಮಣನಿಗೆ ಸುಗ್ರೀವ ಹೇಳ್ತಾನೆ. ಲಕ್ಷ್ಮಣ ಬಹಳ ಹರ್ಷಚಿತ್ತನಾದ. ಸುಗ್ರೀವ ದಧಿಮುಖನನ್ನ ಸಮಾಧಾನಪಡಿಸಿ ಕಳುಹಿಸ್ತಾನೆ. ಹಾಗೆ ಅಂಗದ ಮುಂತಾದ ವಾನರರೆಲ್ಲರೂ ಕಿಷ್ಕಿಂಧೆಗೆ ಈಗಲೇ ಬರಬೇಕು ಅನ್ನೋ ಸಂದೇಶವನ್ನೂ ಕಳುಹಿಸ್ತಾರೆ. ದಧಿಮುಖ ರಾಮಲಕ್ಷ್ಮಣರಿಗೆ ಸುಗ್ರೀವನಿಗೆ ನಮಸ್ಕರಿಸಿ ಮಧುವನಕ್ಕೆ ಹೋಗಿ ಅಂಗದ ಮುಂತಾದವರನ್ನ ಕಿಷ್ಕಿಂಧೆಗೆ ಕಳುಹಿಸ್ತಾನೆ. ಸುಗ್ರೀವ ಹನುಮನ ಕಾರ್ಯ ಸಾಧನೆಯನ್ನ ಶ್ರೀರಾಮನಿಗೆ ತಿಳಿಸ್ತಾನೆ. ಎಲ್ಲಾ ಕಪಿವೀರರು ಗರ್ಜನೆಯನ್ನ ಮಾಡ್ತಾ ಕಿಷ್ಕಿಂಧಾ ಪಟ್ಟಣದ ಕಡೆಗೆ ಬರ್ತಿದ್ರು. ಕಪಿಶ್ರೇಷ್ಠರ ಕಿಲಕಿಲ ಶಬ್ದಗಳನ್ನ ಕೇಳಿ ಸುಗ್ರೀವನಿಗೆ ಪರಮ ಸಂತೋಷವಾಗುತ್ತೆ. ಎಲ್ಲರೂ ಕಪಿನಾಯಕ ಸುಗ್ರೀವನ ಬಳಿ ಬಂದು ನಿಂತರು. ಮಹಾಬಾಹುವಾದ ಹನುಮಂತ ಶ್ರೀರಾಮನಿಗೂ ಸುಗ್ರೀವನಿಗೂ ತಲೆಬಾಗಿ ನಮಸ್ಕರಿಸಿ ಸೀತಾದೇವಿ ಪಾತಿವ್ರತ್ಯ ನಿಷ್ಠಳಾಗಿದ್ದಾಳೆ ಅಂತ ಶ್ರೀರಾಮನಿಗೆ ಹೇಳ್ತಾನೆ. ಹನುಮಂತನ ಮುಖಾರವಿಂದದಿಂದ ದೃಷ್ಟಾದೇವಿ ಅಂದ್ರೆ ಸೀತೆಯನ್ನ ಕಂಡೆ ಅನ್ನೋ ಅಮೃತೋಪಮವಾದ ಮಾತನ್ನ ಕೇಳಿ ರಾಮ ಲಕ್ಷ್ಮಣರಿಬ್ಬರು ಪರಮ ಸಂತುಷ್ಟರಾದರು. ಹನುಮಂತನ ವಿಷಯದಲ್ಲಿ ನಿಶ್ಚಿತವಾದ ಅಭಿಪ್ರಾಯವನ್ನು ಹೊಂದಿದ್ದ ಮತ್ತೆ ಅವನ ಕಾರ್ಯದಿಂದ ಸುಪ್ರೀತನಾಗಿದ್ದ ಸುಗ್ರೀವನನ್ನ ಲಕ್ಷ್ಮಣ ಅತ್ಯಂತ ಗೌರವ ಭಾವನೆಯಿಂದ ಕಂಡ. ಶ್ರೀರಾಮ ಹನುಮಂತನ ವಿಷಯದಲ್ಲಿ ಅಪಾರವಾದ ಪ್ರೀತಿಯನ್ನು ಹೊಂದಿ ಅವನನ್ನ ಅತ್ಯಂತ ಗೌರವ ಭಾವದಿಂದ ವೀಕ್ಷಿಸ್ತಾರೆ. ನಂತರ ಕಪಿನಾಯಕರು ಯುವರಾಜ ಅಂಗದನನ್ನ ಮುಂದೆ ಮಾಡಿಕೊಂಡು ಶ್ರೀರಾಮ, ಲಕ್ಷ್ಮಣ ಹಾಗೆ ಸುಗ್ರೀವನಿಗೆ ಅಭಿವಾದನ ಮಾಡಿ ಸೀತೆಯ ವಾರ್ತೆಯನ್ನ ಹೇಳ್ತಾರೆ. ರಾವಣನ ಅಂತಃಪುರಕ್ಕೆ ಸೇರಿದ ಅಶೋಕವನದಲ್ಲಿ ಸೀತೆಯನ್ನ ಬಂಧಿಸಿಟ್ಟಿರೋದು, ಅಲ್ಲಿ ಅವಳನ್ನ ರಾಕ್ಷಸಿಯರು ಸುತ್ತುವರೆದು ಭಯಪಡಿಸ್ತಿರೋದು, ಸೀತೆಗೆ ಶ್ರೀರಾಮನ ಮೇಲಿರೋ ಅನುರಾಗ, ತನ್ನ ವಶವಾಗೋಕೆ ರಾವಣ ಸೀತೆಗೆ ಕೊಟ್ಟಿರೋ ಕಾಲದ ಗಡುವು, ಈ ಎಲ್ಲವನ್ನೂ ಕಪಿನಾಯಕರು ಶ್ರೀರಾಮನ ಸನ್ನಿಧಿಯಲ್ಲಿ ಅರಿಕೆ ಮಾಡಿಕೊಂಡ್ರು. ರಾಮ ಕೇಳ್ತಾನೆ, ಕ ಸೀತಾ ವರ್ತತೆ ದೇವಿ ಕಥಂಚ ಮಯಿ ವರ್ತತೆ ಏತನ್ಮೇ ಸರ್ವಮಾಖ್ಯಾತ ವೈದೇಹೀಂ ಪ್ರತಿವಾನರಾಹ. ವಾನರ ಶ್ರೇಷ್ಠರೇ, ಸೀತಾದೇವಿ ಎಲ್ಲಿದ್ದಾಳೆ? ನನ್ನ ವಿಷಯದಲ್ಲಿ ಹೇಗಿದ್ದಾಳೆ? ಯಾವ ಭಾವನೆಯನ್ನ ಹೊಂದಿದ್ದಾಳೆ? ವೈದೇಹಿಯ ಸಂಬಂಧವಾಗಿ ಈ ಎಲ್ಲಾ ವಿಷಯಗಳನ್ನು ವಿಶದವಾಗಿ ಹೇಳಿ ಅಂತಾನೆ ರಾಮ.
ಕಪಿನಾಯಕರು ಸೀತಾದೇವಿಯ ವೃತ್ತಾಂತವನ್ನ ಚೆನ್ನಾಗಿ ತಿಳಿದಿದ್ದ ಹನುಮಂತನನ್ನ ಶ್ರೀರಾಮನ ಪ್ರಶ್ನೆಗಳಿಗೆ ಉತ್ತರಿಸುವ ಹಾಗೆ ಪ್ರಚೋದಿಸಿದರು. ವಾಕ್ಯಜ್ಞರಾದ ವಾಯುಪುತ್ರ ಹನುಮಂತ ಸೀತಾದೇವಿಗೂ ಅವಳಿದ್ದ ದಕ್ಷಿಣ ದಿಕ್ಕಿಗೂ ತಲೆಬಾಗಿ ನಮಸ್ಕರಿಸಿ ಸೀತೆಯ ದರ್ಶನ ತನಗೆ ಹೇಗಾಯಿತು ಅಂತ ಹೇಳ್ತಾನೆ. ಪ್ರಭು, ನಾನು 100 ಯೋಜನಗಳಷ್ಟು ವಿಸ್ತಾರವಾಗಿದ್ದ ದಕ್ಷಿಣ ಸಮುದ್ರವನ್ನ ದಾಟಿ ಸಮುದ್ರದ ಆಚೆಯ ತೀರಕ್ಕೆ ಹೋದೆ ಅಂತ ವಿಷಯವನ್ನ ಹೇಳೋಕೆ ಶುರು ಮಾಡ್ತಾ ಸೀತೆ ತನ್ನ ಗುರುತಿಗಾಗಿ ಕೊಟ್ಟಿದ್ದ ಪ್ರಕಾಶಮಾನವಾಗಿ ಬೆಳಗ್ತಿದ್ದ ಸುವರ್ಣಮಯವಾದ ಚೂಡಾಮಣಿಯನ್ನ ಶ್ರೀರಾಮನಿಗೆ ಸಮರ್ಪಿಸಿ ಕೈ ಮುಗಿದು ನಿಂತಿದ್ದ ಹನುಮ ಸೀತಾನ್ವೇಷಣೆಯ ಸಂಗತಿಗಳನ್ನ ಮತ್ತಷ್ಟು ಹೇಳೋಕೆ ಮುಂದುವರಿಸ್ತಾನೆ. ಸೀತಾದೇವಿಯನ್ನ ನೋಡುವ ಆಕಾಂಕ್ಷೆಯಿಂದ ಅವಳನ್ನ ಎಲ್ಲಾ ಕಡೆಗಳಲ್ಲೂ ಹುಡುಕ್ತಾ ಹೋಗ್ತಿದ್ದೆ. ದಕ್ಷಿಣದಲ್ಲಿ ರಾವಣನ ಆಳ್ವಿಕೆಗೆ ಒಳಪಟ್ಟಿರೋ ಲಂಕಾ ಅನ್ನೋ ಹೆಸರಿನ ಪಟ್ಟಣ ಇದೆ. ಅಲ್ಲಿ ರಾವಣನ ಅಂತಃಪುರಕ್ಕೆ ಸೇರಿದ ಅಶೋಕವನದಲ್ಲಿದ್ದ ಸಾಧ್ವಿಯಾದ ಸೀತಾದೇವಿಯನ್ನ ನಾನು ನೋಡಿದೆ. ಆಗ ಅವಳು ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟಿದ್ಲು. ಅವರುಗಳು ಅವಳನ್ನ ಭಯಪಡಿಸ್ತಿದ್ದರು. ಶ್ರೀರಾಮ, ಸುಖವಾಗಿರೋಕೆ ಯೋಗ್ಯಳಾದ ಅವಳು ನಿನ್ನ ವಿಯೋಗದಿಂದ ಅತ್ಯಂತ ದುಃಖಿತಳಾಗಿದ್ದಾಳೆ. ಸೀತಾದೇವಿ ಸದಾ ನಿನ್ನ ಧ್ಯಾನದಲ್ಲೇ ಇರ್ತಾಳೆ. ಅವಳು ಜಡೆಯನ್ನೂ ಹೆಣೆದುಕೊಂಡಿಲ್ಲ, ತಲೆಗೂದಲನ್ನ ನೀಳವಾಗಿ ಬಿಟ್ಕೊಂಡಿದ್ದಾಳೆ, ದೀನೆಯಾಗಿದ್ದಾಳೆ, ನೆಲದ ಮೇಲೆ ಮಲಗುತ್ತಾಳೆ, ಹಿಮಗಾಲದ ಕಮಲದಂತೆ ಕಾಂತಿಹೀನವಾದ ಅಂಗಗಳಿಂದ ಕೂಡಿದಳೆ. ನಿನ್ನನ್ನ ಅಗಲಿ ಇರಲಾರದೆ ಪ್ರಾಣತ್ಯಾಗ ಮಾಡೋಕೆ ಅಂತ ನಿಶ್ಚಯಿಸಿದಳೆ. ಅವಳಿಗೆ ನಿನ್ನ ವಿಷಯದಲ್ಲಿ ವಿಶ್ವಾಸ ಹುಟ್ಟೋಕೆ ಇಕ್ಷ್ವಾಕು ವಂಶದ ಖ್ಯಾತಿಯನ್ನ ಅವಳಿಗೆ ಕೇಳಿಸೋ ಹಾಗೆ ಮೆಲ್ಲ ಮೆಲ್ಲಗೆ ನಾನು ಹೇಳಿದೆ. ಅದರಿಂದ ಅವಳಿಗೆ ವಿಶ್ವಾಸ ಮೂಡಿತು. ಆ ನಂತರ ಅವಳೊಡನೆ ನಾನು ಮಾತಾಡಿದೆ. ನಿನ್ನಲ್ಲಿ ಅತ್ಯಂತ ಭಕ್ತಿ ಭಾವವನ್ನ ಹೊಂದಿರೋ ಅವಳು ನಿನ್ನ ಪ್ರಾಪ್ತಿಗಾಗಿ ಉಗ್ರವಾದ ತಪಸ್ಸನ್ನ ಆಚರಿಸ್ತಿದ್ದಾಳೆ. ಅವಳು ಚಿತ್ರಕೂಟ ಪರ್ವತದಲ್ಲಿ ನಿನ್ನೊಂದಿಗಿದ್ದಾಗ ಕಾಕಾಸುರನ ಸಂಬಂಧವಾಗಿ ನಡೆದ ವೃತ್ತಾಂತವನ್ನ ನೆನಪಿಗಾಗಿ ನನ್ನೊಡನೆ ಹೇಳಿದ್ಲು. ಸುಗ್ರೀವ ಕೇಳಿಸ್ಕೊಳ್ಳೋ ಹಾಗೆ ನೀನು ಈ ಎಲ್ಲ ಮಾತುಗಳನ್ನು ಹೇಳು ಅಂತ ಹೇಳಿ ಈ ಚೂಡಾಮಣಿಯನ್ನ ನಿನಗೆ ಕೊಡು ಅಂತ ಕೊಟ್ಟಿದ್ದಾಳೆ ಶ್ರೀರಾಮ ಅಂತ ಹೇಳ್ತಾನೆ ರಾಮಚಂದ್ರ. ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ನಿನಗೆ ಹೇಳಿದ್ದೀನಿ. ಸಮುದ್ರವನ್ನ ದಾಟಿ ಲಂಕೆಗೆ ಹೋಗುವ ಉಪಾಯವನ್ನ ನೀನೀಗಲೇ ಸಮಾಲೋಚಿಸು ಅಂತ ಸ್ನೇಹಿತರೆ, ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.